ಬೇಸಿಗೆಯ ಶಾಖ ಮತ್ತು ತೀರದ ಬಾಯಾರಿಕೆ ಈಗ ಬೇಸಿಗೆಯಿಂದ ರಕ್ಷಿಸಿಕೊಳ್ಳಲು ನಿಮಗೆ ಬೇಕಾಗಿದೆ ಕೂಲ್ ಅಂಡ್ ಕಾಟನ್ ವಸ್ತ್ರಗಳು. ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನವರು ನೀಡುತ್ತಿರುವ ಈ ಬೇಸಿಗೆಯ ಅದ್ಭುತವಾದ cool cool offers. Chill Mart Dress Circle ರವರ ಸ್ಪೆಷಲ್ ಸಮ್ಮರ್ ಸೇಲ್ ಏಪ್ರಿಲ್ ಇಪ್ಪತ್ತರಿಂದ ಜೂನ್ ಒಂಬತ್ತರವರೆಗೆ. ಸ್ಯಾರೀಸ್ ವಿಭಾಗದಲ್ಲಿ ಎರಡು ಸಮ್ಮರ್ ಕಾಟನ್ ಸ್ಯಾರೀಸ್ ಆರುನೂರ ಐವತ್ತು ರೂಪಾಯಿಗಳಿಗೆ, ಎರಡು ಲೆನಿನ್ ಕಾಟನ್ ಸ್ಯಾರೀಸ್ ಒಂಬೈನೂರು ರೂಪಾಯಿಗಳಿಗೆ. ಲೇಡೀಸ್ ರೆಡಿಮೇಡ್ಸ್ ವಿಭಾಗದಲ್ಲಿ ಎರಡು ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ, ಮೂರು ವೆಸ್ಟರ್ನ್ ಟಾಪ್ಸ್ ಒಂಬೈನೂರು ರೂಪಾಯಿಗಳಿಗೆ. ಕಿಡ್ಸ್ ಗರ್ಲ್ಸ್ ವಿಭಾಗದಲ್ಲಿ ಮೂರು ಕಾಟನ್ ಫ್ರಾಕ್ಸ್ ಏಳ್ನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ, ಮೂರು ಮಿನಿ ಸ್ಕರ್ಟ್ಗಳು ಆರುನೂರ ನಲವತ್ತೈದು ರೂಪಾಯಿಗಳಿಗೆ. ಕಿಡ್ಸ್ ಬಾಯ್ಸ್ ವಿಭಾಗದಲ್ಲಿ ಎರಡು ಕಾಟನ್ ಟ್ರೌಸರ್ಸ್ ಸಾವಿರದ ಐವತ್ತು ರೂಪಾಯಿಗಳಿಗೆ, ಮೂರು ಶರ್ಟ್ಸ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ. ಮೆನ್ಸ್ ವೇರ್ ವಿಭಾಗದಲ್ಲಿ ಎರಡು ಕಾಟನ್ ಟ್ರೌಸರ್ಸ್ ಸಾವಿರದ ನಾನ್ನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ, ಮೂರು ಶರ್ಟ್ಸ್ ಎಂಟುನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ. ಸೆಲೆಕ್ಟೆಡ್ ಐಟಮ್ಸ್ ಮೇಲೆ ಶೇಕಡ ಇಪ್ಪತ್ತರಿಂದ ಐವತ್ತರವರೆಗೆ ಸ್ಪೆಷಲ್ ಡಿಸ್ಕೌಂಟ್. ಅದಲ್ಲದೆ ಹಲವು ರೀತಿಯ one plus one offers, combo offers. ತಡವೇಕೆ? ಇಂದೇ ಭೇಟಿ ನೀಡಿ. ಈ ಅದ್ಭುತವಾದ ಆಫರ್ಸ್ಗಳಿಂದ ಚಿಲ್ಲಾಗಿ. ಅತಿ ದೊಡ್ಡ family shopping mall group Dress Circle Shopping Mall, Bengaluru Road, Ballari.